ಚಾನಲ್ದವ್ರದ್ದು.
ಮುಂದೆ.
ಓ ಓ ಇರಲಿ ಸರ್, ಪತ್ರಕರ್ತರು ನಿಂದ್ಬಾರ್ದಾ? ಮತ್ತೆ ಅವ್ರು ತಗೊಳ್ರಿ ಆ ಸೈಡ್.
ಎಲ್ರಿಗೂ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಯಾಕೆ ಸರ್ ನಮಗೂ ಹೇಳಕ್ ಆಗ್ತೀರಾ ನೀವು? ಅಲ್ಲಿ ನಿಲ್ಸಿದ್ದೀರಿ ನೀವು.
ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ, ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ, ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ.
Sir, government PA sir, not okay sir. ಅಲ್ಲ ರೀ ಬಾ.
ಎಲ್ಲರೂ ದಯವಿಟ್ಟು ಕುತ್ಕೊಳ್ಳಿ. ಸಾಹೇಬ್ರು ಮಾತಾಡ್ಬೇಕಲ್ಲ, ಕುತ್ಕೊಳ್ಳಿ.
ಸರ್, ಲೋಗೋ ಡೌನ್ ಮಾಡಿ ಸರ್.
ಯಾಕೆ ನೀವೆಲ್ಲ ಇಲ್ಲಿ ಬಂದಿರೋದು?
ಆಯ್ತು, ಅರ್ಜಿ ಕೊಡ್ರಿ, ಬೇಗ ಕೊಡ್ರಿ.
ಕುತ್ಕೊಳ್ಳಿ. ಅವ್ರು ಮಾತಾಡೋದು ನಮ್ಗೆಲ್ಲ ಎಲ್ರಿಗೂ ಕೇಳಿಸ್ಬೇಕಲ್ವಾ? ಕುತ್ಕೊಳ್ಳಿ ದಯವಿಟ್ಟು. ಸರ್, ಈ ಕಡೆ ಇರೋರೆಲ್ಲ ಕುತ್ಕೊಳ್ಳಿ, ಕುತ್ಕೊಳ್ಳಿ ಸರ್. ಸರ್ ದಯವಿಟ್ಟು ಕುತ್ಕೊಳ್ಳಿ, ನಮ್ಗೋಸ್ಕರ ಬಂದಿದ್ದಾರೆ ಸಾಹೇಬ್ರು, ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ. ಅವ್ರು ಮಾತಾಡೋದು ನಿಮ್ಗೆ ಕೇಳಿಸ್ಬೇಕು.
ಈ ಕಡೆ ಬರಕ್ಕೆ.
ಯಾಕೆ ಅಡ್ಡ ಬನ್ನಿ ಈ ಕಡೆ ಸರ್. ನಾವು ಬೆಂಗಳೂರಿನಲ್ಲಿ ಸುಮಾರು ಹೋರಾಟಗಳು ಮಾಡ್ತಾ ಬಂದಿದ್ದೀವಿ, ದಲಿತ ಸಿಎಂ ಮುಖ್ಯಮಂತ್ರಿ ಆಗ್ಬೇಕು ಅಂತ. ಈಗಿರೋ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರೇ ಮುಂದುವರೆದ್ರೆ ನಮ್ಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ, ಅವರೇ ಮುಂದುವರಿಲಿ. ಒಂದು ವೇಳೆ ಅವರೇನಾದ್ರೂ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದ್ರೆ ನಾವೇನು ಅಜೆಂಡಾದಲ್ಲಿ ಇವತ್ತು ಮೆನ್ಷನ್ ಮಾಡಿದೀವಿ, ಅವರಲ್ಲಿ ಯಾರಾದ್ರೂ ಒಬ್ರು ಮುಖ್ಯಮಂತ್ರಿ ಆದ್ರೆ ನಮ್ದು ಅಭ್ಯಂತರ ಇಲ್ಲ. ಖಂಡಿತ ದಲಿತ ಸಿಎಂ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಹೈಕಮಾಂಡ್ಗೆ ನಾವು ಈ ಒಂದು ಮನವಿ ಮಾಡಿದೀವಿ. ನೀವು ಅದನ್ನ ಅದ್ರ ಮುಖಾಂತರ ನಮ್ಗೆ ನಮ್ಮ ಬೇಡಿಕೆನ ಈಡೇರಿಸಬೇಕು. ಅದೇ ತರ ಇನ್ನು ಅನೇಕ ಹಲವು ಬೇಡಿಕೆಗಳಿದೆ, ಅದನ್ನೆಲ್ಲ ಇವತ್ತು ಹೋರಾಟದ ಮುಖಾಂತರ ಸರ್ ಈಗ ಇದಿದೆ ಸರ್, ಸುಮಾರು ಅಜೆಂಡಾಗಳಿದೆ
ಕವರ್ ಮಾಡ್ಕೊಂಡು.
ಸರ್. ಈಗಾಗಲೇ ನಾವು ಬೆಂಗಳೂರಲ್ಲಿ ಸುಮಾರು 20 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಕಳೆದ ಸರ್ಕಾರದಲ್ಲಿ ಬಜೆಟ್ ಘೋಷಣೆ ಆಗಿದೆ, ಸುವರ್ಣಸೌಧ ಕಟ್ಟಬೇಕು ಅಂತ ಹೇಳಿ, ಅದು ಇನ್ನೂ ಆಗ್ಲಿಲ್ಲ. ಇಲ್ಲಿ ತನಕ ಅದು ಪೆಂಡಿಂಗ್ ಆಗಿದೆ. ಬಜೆಟ್ ಸ್ಫೂರ್ತಿ ಸೌಧ, ಸಾರಿ ಸರ್, ವಿಧಾನಸೌಧದ ಪಕ್ಕ ಸರ್,
ಮಹಾತ್ಮ ಗಾಂಧಿ ಸ್ಟ್ಯಾಚು ಹಿಂದ್ಗಡೆ.
ಸ್ಫೂರ್ತಿ ಸೌಧ ಕಟ್ಟಬೇಕು ಅಂತೇಳಿ ಕಳೆದ ಬಿಜೆಪಿ ಸರ್ಕಾರದಲ್ಲಿ ಅದಕ್ಕೆ ಹಣ ಬಿಡುಗಡೆನೂ ಮಾಡಿಸಿದೀವಿ. ಬೊಮ್ಮಾಯಿ ಸಾಹೇಬ್ರು ಗುದ್ಲಿ ಪೂಜೆನೂ ಮಾಡಿದ್ದಾರೆ. ಆದ್ರೆ ಇಲ್ಲಿ ತನಕ ನಮ್ಮ ದಲಿತ ನಾಯಕರುಗಳಾಗಿರ್ಬೋದು ಅಥವಾ ಮಂತ್ರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಅದ್ರ ಬಗ್ಗೆ ಯಾವುದೇ ಕಾಳಜಿ ತಗೊಳ್ಳದೆ ಇನ್ನೂ ಆ ಕೆಲಸ ಕಾಮಗಾರಿ ಶುರು ಆಗಿಲ್ಲ. ತುರ್ತಾಗಿ ನಮ್ಗೆ ನಮ್ಮ
ಹೇಳಿ ಹೇಳಿ, ಮುಂದಿನ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ನೆಕ್ಸ್ಟ್ ಹೇಳಿ.
ಸಮಾಜ ಕಲ್ಯಾಣ ಇಲಾಖೆ ಒಂದೇ ಸೂರಿನಡಿ ಇರಬೇಕು ಅಂತೇಳಿ ನಮ್ಮ ಮುಖ್ಯವಾದ ಬೇಡಿಕೆ. ಸುವರ್ಣ ಅಲ್ಲಿ ಸ್ಫೂರ್ತಿ ಸೌಧ ಈ ತಕ್ಷಣ ಏನ ಹಣ ಬಿಡುಗಡೆ ಮಾಡಿದ್ದೀರಾ, 57,000 ಕೋಟಿ, ಅದನ್ನ ಇದಕ್ಕೆ ಮೀಸಲಾಗಿಟ್ಟು ಮಾಡಬೇಕು. SCP TSP ಹಣ ಬೇರೆ ಯಾವುದಕ್ಕೂ ದುರ್ಬಳಕೆ ಮಾಡಬಾರ್ದು. ಏನ್ ನೀವು 5 ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಾ ಇದ್ದೀರಾ, ನಮ್ಮ ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಹಾಸ್ಟೆಲ್ಗಳಿಗೆ ಎಲ್ಲದಕ್ಕೂ ಅದು ತೊಂದರೆ ಆಗಿದೆ. ನಮ್ಮ ವಿದ್ಯಾವಂತರಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಹಾಸ್ಟೆಲ್ ವ್ಯವಸ್ಥೆ ದುರ್ವ್ಯವಸ್ಥೆ ಆಗಿದೆ, ಒಳ್ಳೆ ಎಜುಕೇಶನ್ ಸಿಗ್ತಾ ಇಲ್ಲ. ಹಾಗಾಗಿ SCP TSP ಹಣ ನೀವು ದುರುಪಯೋಗ ಮಾಡಬಾರ್ದು. ಯಾರು ದುರ್ವ್ಯವಸ್ಥೆ ಮಾಡಿದರೆ ಆ
ಮೇಡಮ್ ನಾಗ ಇನ್ನೂ 12 ಕಡೆ ಹೋಗ್ಬೇಕು.
ಸರ್ ಸರ್, ನಮ್ಮ ಡಿಮ್ಯಾಂಡು ಈಗಾಗಲೇ ಗ್ರೇಟರ್ ಬೆಂಗಳೂರಲ್ಲಿ ಪೌರ ಕಾರ್ಮಿಕರನ್ನ ನೇಮಕಾತಿ ಮಾಡಿದ್ದಾರೆ.
ಸರ್ ಇನ್ನೊಂದು ಇದೆ ಸರ್, ಇನ್ನೊಂದು
ಆದ್ರೆ ನಮ್ಮ ಡ್ರೈವರ್ಸ್ ಲೋಡರ್ಸ್ ಮನೆ ಮನೆ ಕಸ ತಗೊಳ್ಳೋಂತ ಡ್ರೈವರ್ಸ್ ಲೋಡರ್ಸ್ ಮಾತ್ರ ಇದುವರೆಗೂ ನೇಮಕಾತಿ ಇರಲಿ, ನೇರ ವೇತನ ಪದ್ಧತಿ ಕೂಡ ಒಳಪಡಿಸಿಲ್ಲ. ಈಗಾಗಲೇ ನಿಮ್ ಗಮನಕ್ಕೆ ಹಿಂದೆ ಒಂದ್ಸತಿ ಲೆಟರ್ ಕೊಟ್ಟಿದ್ದೀರಿ ಸರ್. ಇದುವರೆಗೂ ಯಾವುದೇ ರೀತಿನೂ ಆದೇಶ ಇಲ್ಲದೆ 7 ವರ್ಷ ಗುತ್ತಿಗೆ ಕೊಡೋದಕ್ಕೆ ತಯಾರಾಗಿದ್ದಾರೆ. ನಮ್ಮನ್ನ ಗುತ್ತಿಗೆ ಪದ್ಧತಿಗೆ ಒಳಪಡಿಸದೆ ನಮ್ಮನ್ನ ನೇರ ವೇತನಕ್ಕಾದ್ರೂ ಒಳಪಡಿಸಬೇಕು. ಮತ್ತೆ ನಮ್ಮ ಮುಖ್ಯ ಉದ್ದೇಶ ಬಂದ್ಬಿಟ್ಟು ನೇರ ವೇತನಕ್ಕೆ ಒಳಪಡಿಸೋದ್ರ ಜೊತೆಗೆ IPD ಸಾಲ ಪಾವತಿನ ಕೂಡ ಜಾರಿಗೊಳಿಸಬೇಕು. ಅದ್ರ ಜೊತೆಗೆ ನಮ್ಗೆ ದಲಿತ್ ಸಿಎಂ ಬೇಕೇ ಬೇಕು ಅಂತ ನಾವು ಹಠ ಹಿಡ್ದಿದ್ರಿ. ನಮ್ಮ ಹಿರಿಯರೆಲ್ಲ ಯಾರಿದ್ದೀರಾ, ನಮ್ಮ ಹಿರಿಯ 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 ಮಂತ್ರಿಗಳೆಲ್ಲ ಯಾರಿದ್ದೀರಾ, ನಿಮ್ಮ ಒಂದು ಅನುಭವ ಇರುವಂತ ಮಂತ್ರಿಗಳು ನಮ್ಗೆ ಮುಖ್ಯಮಂತ್ರಿಗಳಾಗ್ಬೇಕಂತ ನಾವು ಮುಖ್ಯ ಅಜೆಂಡಾಗಳನ್ನ ಇಟ್ಕೊಂಡು ಎಲ್ಲರೂ ಸೇರಿದ್ರಿ ಸರ್.
ಸರ್, ಸರ್ ಇದು ಬಹಳ ಇಂಪಾರ್ಟೆಂಟ್. ಒಂದ್ ಸೆಕೆಂಡ್ ಸ್ವಲ್ಪ ಇಡ್ರಿ.
ಹೇಳಿ.
SC ST ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ಅಲ್ಲಿ ಅಡ್ಮಿಷನ್ ತಗೊಂಡ್ರೆ ಅವ್ರಿಗೆ 2020ರಿಂದ ಬಿಜೆಪಿ ಸರ್ಕಾರದಲ್ಲಿ ಒಂದು ಆದೇಶ ಮಾಡಿದೆ, ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ, ಹಾಸ್ಟೆಲ್ ವ್ಯವಸ್ಥೆ ಇರಲಿಲ್ಲ. ಮೊನ್ನೆ ನಾವು ಲಾಸ್ಟ್ ಸುವರ್ಣಸೌಧ ಮೀಟಿಂಗ್ ಅಲ್ಲಿ ನಾವು ಮಾದೇವ್ ಸಾಹೇಬರಿಗೆ ಮನವಿ ಮಾಡಿಕೊಂಡಾಗ ಈಗ ಹಾಸ್ಟೆಲ್ ಸೌಲಭ್ಯ ಕೊಡ್ತಾ ಇದ್ದಾರೆ. ಅದು ಬಹಳ ಕಡಿಮೆ ಸಂಖ್ಯೆ ವಿದ್ಯಾರ್ಥಿಗಳು ಕೊಡ್ತಾ ಇದ್ದಾರೆ. ಇವತ್ತಿನವರೆಗೆ 2020ರಲ್ಲಿ ಆಗಿರ್ತಕ್ಕಂಥ ಆದೇಶ ಇವತ್ತಿಗೂ ಔಟ್ಸ್ಟ್ಯಾಂಡಿಂಗ್ ಇದೆ ಸರ್. ನಾವು ಕಾಂಗ್ರೆಸ್ ದಲಿತ ಸಂಘಟನೆಗಳು, ದಲಿತರೆಲ್ಲರೂ ಕೂಡ ಕಾಂಗ್ರೆಸ್ ಪರವಾಗಿ ನಿಂತಂತವರು. ಇವತ್ತು SC ST ವಿದ್ಯಾರ್ಥಿಗಳ ಬದುಕು ಬೀದಿ ಪಾಲಾಗಿದೆ. ಮ್ಯಾನೇಜ್ಮೆಂಟ್ ಅಲ್ಲಿ ಅಂದ್ರೆ MBBS, engineering, medical ಇವೆಲ್ಲ ಅಲ್ಲ, ಇವೆಲ್ಲ ಓದ್ಲಿಕ್ಕೆ ಆಗಲ್ಲ ಮ್ಯಾನೇಜ್ಮೆಂಟ್ ಅಲ್ಲೇ. ಈಗ ಸರ್ಕಾರ ಏನ್ ಮಾಡ್ಬೇಕಂದ್ರೆ SC ST ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ಸೀಟ್ ಅಲ್ಲಿ ತಗೊಂಡಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳು ಕೊಡಬೇಕು ಮತ್ತೆ ಹಾಸ್ಟೆಲ್ ಸೌಲಭ್ಯಗಳು ಕೊಡಬೇಕು ಸರ್. ಇವತ್ತು ಮಾರ್ಕೆಟ್ ರೇಟ್ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. EBL ಅಂತೇಳಿ ಎಕ್ಸ್ಟ್ರಾ ಬೋರ್ಡಿಂಗ್ ಚಾರ್ಜಸ್ ಅಂತೇಳಿ ಸೋಷಿಯಲ್ ವೆಲ್ಫೇರ್ ಲಿಂದ ಪ್ರೀ ಮೆಟ್ರಿಕ್ ಅವ್ರಿಗೆ 1700 ಕೊಡ್ತಾ ಇದೆ, ಪೋಸ್ಟ್ ಮೆಟ್ರಿಕ್ 1750. ಈ ಮಾರ್ಕೆಟ್ ರೇಟ್ ತಕ್ಕಂತ 3,000 ಪ್ರೀ ಮೆಟ್ರಿಕ್ ಅವರಿಗೆ 3,000 ಕೊಡ್ಬೇಕು ಸರ್. ಪೋಸ್ಟ್ ಮೆಟ್ರಿಕ್ ಅವರಿಗೆ 3,500 ಕನಿಷ್ಠ ಕೊಡಬೇಕು. ಮತ್ತೆ ಹಾಸ್ಟೆಲ್ಗಳ ಸಂಖ್ಯೆಗಳಿಗೆ ಅನುಗುಣ, ವಿದ್ಯಾರ್ಥಿಗಳ ಇಂಟೇಕ್ ಅನುಗುಣವಾಗಿ ಎಕ್ಸ್ಟ್ರಾ ಬಾರ್ಡಿಂಗ್ ಬಿಲ್ಡಿಂಗ್ ಗಳನ್ನು ತಗೊಂಡು ಕೆಲಸ ಹಾಸ್ಟೆಲ್ ಸೌಲಭ್ಯಗಳನ್ನು ಒದಗಿಸಬೇಕು.
ನಮ್ಮ ಮನೆಯಲ್ಲಿ ಮೀಟಿಂಗ್ ಮಾಡೋಣ, ಕರೆಸ್ತೀನಿ.
ಸರ್, ಇವತ್ತು ಹಾಸ್ಟೆಲ್ ವ್ಯವಸ್ಥೆಗಳು ಬಹಳ ಸುವ್ಯವಸ್ಥೆ ಆಗ್ಬಿಟ್ಟಿದೆ. ಇವತ್ತೇನು KPS ಅಂತ ಹೇಳಿ ಕೆಲಸ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ನೆಪದಲ್ಲಿ ಇವತ್ತು.